ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು ಇಂಪಾರ್ಟೆಂಟ್ ವಿಡಿಯೋ ತಗೊಬಂದಿದ್ದೀನಿ ನೋಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಇದು ಗೃಹಿಣಿಯರಿಗೆ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಂದು ಗೃಹಿಣಿಯರು ತಿಳ್ಕೊಬೇಕು. ಮನೆಯಲ್ಲಿ ಮನೆ ಅಂದಮೇಲೆ ತುಂಬ ಖರ್ಚಿರತ್ತೆ ಅಲ್ವಾ, ಏಕಾಏಕಿ ಖರ್ಚು ಕೂಡ ಮಾಡ್ಬೋದು. ಅಂದರೆ ಅಷ್ಟೇ ದುಡಿಮೆ ಇರಬೇಕಾಗತ್ತೆ. ಏನು ದುಡಿಮೆ ಇಲ್ಲ ಅಂದರೆ, ದುಡಿಮೆ ತುಂಬ ಇದ್ದರೂ ಕೂಡ ಸ್ವಲ್ಪ ಕಂಟ್ರೋಲ್ ಇರೋದು ತುಂಬ ಬೆಸ್ಟು. ದುಡಿಮೆನೇ ಇಲ್ಲ ಅಂದವರಿಗೆ ಈ ವಿಡಿಯೋ ಸ್ವಲ್ಪ ಯೂಸ್ ಆಗ್ಬೋದು ಅಲ್ವಾ. ಹಾಗೆ ನಾವು ಮನೇಲಿ ಗೃಹಿಣಿ ಆದವರು ಯಾವ್ಯಾವ ರೀತಿಲಿ ದುಡ್ಡನ್ನು ಉಳಿಸ್ಕೋಬಹುದು ಅಂತ ತಿಳಿಸ್ತೀನಿ. ನಾವು ಎಷ್ಟು ದುಡ್ಡು ಉಳಿಸಿದ್ರು ನಮಗೆ ಆಗತ್ತಲ್ವ, ನಮ್ಮ ಮಕ್ಕಳಿಗಾಗತ್ತೆ, ನಮ್ಮ ಮನೆಗಾಗತ್ತೆ. ಮತ್ತದು ಒಂದು ಒಳ್ಳೆ ರೂಢಿನೂ ಅನ್ಬೋದು. ದುಡ್ಡನ್ನು ಉಳಿಸ್ಕೊಂಡು ಮನೇಲಿ ತುಂಬ ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗೋದು ಒಂದು ಒಳ್ಳೆ ರೂಢಿಯಾಗಿರುತ್ತೆ. ಏಕಾಏಕಿ ಖರ್ಚು ಮಾಡೋದು ಅದು ಒಂದು ರೀತಿ ನೋಡುವವರಿಗೂ ಅಷ್ಟೇನು ಚೆಂದ ಕಾಣಲ್ಲ. ಯಾವಾಗ ಯಾವ ಸಂದರ್ಭ ಬರುತ್ತೆ ಅನ್ನೋದು ಗೊತ್ತಾಗಲ್ಲಲ್ವ. ಹಾಗಾಗಿ ನಾನು ಇವತ್ತು ನಿಮ್ಮ ಜೊತೆ ಹೇಳ್ಕೊತೀನಿ ಈ ಹೇಗೆಲ್ಲ ಮಾಡಿದರೆ ನಾವು ದುಡ್ಡನ್ನು ಉಳಿಸ್ಕೋಬಹುದು. ಗೃಹಿಣಿಯವರಿಗೆ ಒಂದು ಟಿಪ್ಸ್ ಅಂತ ಹೇಳ್ಬೋದು. ಹೇಳ್ತೀನಿ ಏನು ಅಂತ. ನಾವು ಮನೇಲಿ ಅಡುಗೆ ಮಾಡ್ತೀವಿ ಅಲ್ವಾ, ಅಡುಗೆ ಮಾಡುವಾಗ ನಮಗೆ ಎಷ್ಟು ಬೇಕು ಅಡುಗೆ ಅಂದರೆ, ಬೆಳಿಗ್ಗೆ ನಾವು ತಿಂಡಿ ಮಾಡ್ತೀವಿ, ಎಷ್ಟು ಬೇಕು ಅಷ್ಟೇ. ಅದು ಮಧ್ಯಾಹ್ನ ಇಡೋದಾಗಲಿ ಸಂಜೆ ತನಕ ಇಡೋದಾಗಲಿ ಮಾಡಬಾರ್ದು. ಎಷ್ಟು ಬೇಕು ಅಷ್ಟೇ, ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ. ಆದಷ್ಟು ಎಷ್ಟು ನೋಡಿ ನೋಡಿ ಮಾಡೋದು ಒಳ್ಳೆಯದು. ಹಾಗೆ ಮಧ್ಯಾಹ್ನ ಊಟ ಆದರೂ ಅಷ್ಟೇ, ರಾತ್ರಿ ಊಟ ಆದರೂ ಅಷ್ಟೇ, ಎಷ್ಟು ಬೇಕು ಅಷ್ಟು. ನಮಗೇನು ಅಂದರೂ ಕಡಿಮೆ ಬಿದ್ದರೆ ನಾವು ಮತ್ತೊಮ್ಮೆ ಅಥವಾ ಸಾಯಂಕಾಲ ಏನಾದರೂ ಮಾಡಿ ತಿನ್ಬೋದು ಅಲ್ವಾ. ಹಾಗೆ ವೇಸ್ಟ್ ಮಾಡಬಾರ್ದು, ಇಷ್ಟಿಷ್ಟು ಮಾಡಿ ಚೆಲ್ಲೋ ರೀತಿಲಿ ಮಾಡಬಾರ್ದು, ಒಳ್ಳೆಯದಲ್ಲ ಅದು ಮನೆಗೆ. ಹಾಗೆ ನಾವು ಒಂದು ತರಕಾರಿ ತರ್ತೀವಿ ಅಲ್ವಾ, ಒಂದು ತರಕಾರಿ ತಂದು ಹಾಳು ಮಾಡೋದು ಒಳ್ಳೆಯದಲ್ಲ. ವಾರಕ್ಕೊಮ್ಮೆ ತರೋದು ಈ ರೀತಿ 4 ದಿನಕ್ಕಾಗುವಷ್ಟು ನಾವು ತರುವಾಗಲೇ ಒಂದು 4 ದಿನ ಬರುವಷ್ಟು ತಂದ್ಕೋಬೇಕು. ಅದು ಖಾಲಿಯಾದ ನಂತರ ಮತ್ತೆ ತರೋದು. ಈ ರೀತಿ ಮಾಡಿದಾಗ ಅಲ್ಲಿ ತರಕಾರಿ ಹಾಳಾಗಲ್ಲ, ಅಲ್ಲೂ ಕೂಡ ನಮಗೆ ದುಡ್ಡು ಉಳಿಯತ್ತೆ. ಈಗಂತೂ ನೀವು ನೋಡಿ, ನೀವು ತರಕಾರಿ ಮಾರ್ಕೆಟಿಗೆ ಹೋದರೆ ಎಷ್ಟು ಕಾಸ್ಟ್ಲಿ ಇದೆ ಅಲ್ವಾ. ಒಂದು 500 ರೂಪಾಯಿ ತಗೊಂಡು ಹೋದರೆ ತುಂಬ ತರಕಾರಿ ಬರಲ್ಲ. ನೋಡಿ ನೋಡಿ ತರೋದು ಬೆಸ್ಟು. ಹಾಗೆ ನಾನು ಮೊದಲು ನಮ್ಮ ಮನೆ ಒಳಗದ್ದೇ ಹೇಳ್ತೀನಿ, ಅಡುಗೆದ್ದೇ ಹೇಳ್ತೀನಿ. ನಂತರ ನಮ್ಮ ಮನೆ ಅಂದಮೇಲೆ ತುಂಬ ಸಾಮಾನು ಬೇಕಾಗತ್ತಲ್ವ, ಮೆಣಸು, ರಾಗಿ, ಅಕ್ಕಿ ಇವೆಲ್ಲ ಬೇಕಾದಾಗ ನಾವು ಮೆಣಸು ಅಥವಾ ಹೀಗೆ ಹುಳಿ ಇರ್ಬೋದು, ಹೀಗೆ ತುಂಬ ದಿನ ಇಟ್ಕೊಳ್ಳುವಂಥದ್ದನ್ನು ನಾವು ಸ್ವಲ್ಪ 4 ತಿಂಗಳಿಗಾಗುವಷ್ಟು ತಂದು ಇಟ್ಕೋಬೇಕು. ಅದನ್ನು ತಂದರೂ ಕೂಡ ತುಂಬ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ಹಾಳಾಗದೆ ರೀತಿಲಿ ನಾವು ಇಟ್ಕೋಬೇಕು. ಆ ಟೈಮಲ್ಲಿ ನಾವು ತಂದಾಗ ತುಂಬ ಕಡಿಮೆ ಇರುತ್ತೆ ರೇಟು. ಅದೇ ನೀವು ಮಳೆಗಾಲ ಬಂತು, ಈಗ ಒಂದು ಏಪ್ರಿಲ್ ಮೇದಲ್ಲಿ ನಾವು ಮೆಣಸು ತಂದಿದ್ದೀವಿ ಅಂತ ಇಟ್ಕೊಳ್ಳಿ, ಮಳೆಗಾಲದಲ್ಲಿ ಹೋಗಿ ನೀವು ಕೇಳಿ, ನೀವು ಡಬಲ್ ರೇಟಾಗಿರುತ್ತೆ. ಪ್ರತಿಯೊಂದು ಸಾಮಾನಾದರೂ ಅಷ್ಟೇ, ನಾವು ಇಟ್ಟುಕೊಳ್ಳುವಂತಹ ವಸ್ತುವನ್ನು ನಾವು ಜಾಸ್ತಿ ತಂದು, ಅಂದರೆ 4 ದಿನ, 4 ತಿಂಗಳಿಗೆ, 6 ತಿಂಗಳಿಗೆ ಆಗುವಷ್ಟು ತಂದಿಟ್ಕೊಂಡ್ರೆ ನಮಗಲ್ಲಿ ದುಡ್ಡು ಉಳಿಯುತ್ತೆ ಅಲ್ವಾ. ಹಾಗೆ ನಾವು ಡಬಲ್ ರೇಟ್ ಕೊಡೋದು ತಪ್ಪತ್ತಲ್ವಾ, ಅಲ್ಲೇ ಆಯಿತು. ನಂತರ ಹಾಗೆ ನಮ್ಮ ಮನೆಯಲ್ಲಿ ನಾವು ಬಟ್ಟೆ ತರ್ತೀವಿ ಅಂತ ಇಟ್ಕೊಳ್ಳಿ, ಬಟ್ಟೆ ಆದರೂ ಅಷ್ಟೇ, ನಾವು ಹೊರಗಡೆ ಹೋಗಲಿಕ್ಕೆ ಬಟ್ಟೆ ತರ್ತೀವಿ ಅಲ್ವಾ? ಹೊರಗಡೆ ಹಾಕಿ ಹಾಕಿ ಸ್ವಲ್ಪ ದಿನ ಆದಮೇಲೆ ಬೋರ್ ಬರುತ್ತೆ. ಅದನ್ನೇ ನಾವು ಮನೇಲಿ ಹಾಕ್ಕೊಂಡು ತೆಗಿಬಹುದಲ್ವ? ಮತ್ತೆ ಯಾಕೆ ಮನೆಯಲ್ಲೇ ಇಷ್ಟು ಮನೇಲಿ ಹಾಕ್ಕೊಳ್ಳುವಂಥ ಬಟ್ಟೆ ತಂದು ಮನೇಲಿ ಹಾಕೋದು, ನಂತರ ಎಲ್ಲಾದರೂ ಹೋಗುವಾಗ ತಂದಿರೋದನ್ನು ಬೇಡ ಅಂತ ಬಿಸಾಕೋದು, ಈ ರೀತಿ ಮಾಡಬಾರ್ದು. ಎಷ್ಟು ಬಟ್ಟೆ ಬೇಕು ನೋಡಿ ಅಷ್ಟಷ್ಟೇ ಬಟ್ಟೆ ತಂದು ನಾವು ಯೂಸ್ ಮಾಡಬೇಕು, ಅದನ್ನು ವೇಸ್ಟ್ ಮಾಡಬಾರ್ದು. ಮಕ್ಕಳಿಗಾದರೂ ಅಷ್ಟೇ, ಮಕ್ಕಳಿಗಾದರೂ ಬಟ್ಟೆ ತರಬೇಕು, ಅಷ್ಟಷ್ಟೇ ಎಷ್ಟು ಬೇಕು ನೋಡಿ ನೋಡಿ ತರಬೇಕು. ಈಗಂತೂ ತುಂಬ ಈಗ ಎಲ್ಲಿ ಜಂಗಲಲ್ಲೇ ಮನೆ ಮಾಡ್ಕೊಂಡು ಇರ್ತಾರಲ್ವ, ಅವರಾದರೂ ಈಗ ಮಾರ್ಕೆಟಿಗೆ ಬರೋದು ಹೋಗೋದು ಅಷ್ಟೇನು ದೊಡ್ಡದಲ್ಲ, ವೆಹಿಕಲ್ ಇರುತ್ತೆ, ಯಾವಾಗ ಬೇಕಂದರೂ ಆವಾಗ ಬರ್ಬೋದು, ಹೋಗ್ಬೋದು, ತಗೊಂಡು ಹೋಗ್ಬೋದು, ಏನು ತೊಂದರೆ ಆಗಲ್ಲಲ್ವ. ಹಾಗೆ ನಾವು ಮನೇಲಿ ಆದಷ್ಟು ಮನೆಯಲ್ಲೇ ಮಾಡಿ ತಿನ್ನೋದು ಬೆಸ್ಟು. ಈ ಬೇಕ್ರಿಯಿಂದ ಐಟಮ್ ತಂದು ತಿನ್ನೋದು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದೇ ಅಲ್ಲ. ಮಕ್ಕಳಿಗಂತೂ ಕೊಡಲೇಬಾರ್ದು, ಮಕ್ಕಳಿಗೂ ಕೊಡಬಾರ್ದು, ಯಾರಿಗೂ ಒಳ್ಳೆಯದಲ್ಲ. ಹಾಗೆ ನಾವು ಬೇಕ್ರಿ ಐಟಮ್ ತರ್ಲಿಕ್ಕೆ ಹೋದರೆ ನೋಡಿ ಎಷ್ಟಾಗುತ್ತೆ ಗೊತ್ತಾ? ಒಂದು ವಸ್ತು ತರ್ಲಿಕ್ಕೆ ಹೋದರೆ 200 ರೂಪಾಯಿ, 500 ರೂಪಾಯಿ ಹೀಗೆ ಅಲ್ಲಿಟ್ಟು ಬರಬೇಕು, ಒಂದಿಷ್ಟು ವಸ್ತು ಬರಲ್ಲ. ಅದೇ ನಾವು ಮನೆಯಲ್ಲೇ ವಸ್ತು ಇರುತ್ತಲ್ವ, ಅವಲಕ್ಕಿ ಇರುತ್ತೆ, ರವೆ ಇರುತ್ತೆ, ಏನೋ ಇರುತ್ತೆ ಮನೇಲಿ ತಂದಿಟ್ಕೋತೀವಿ. ಅದರಿಂದಲೇ ನಾವು ವೆರೈಟಿ ವೆರೈಟಿ ಮಾಡಿಕೊಂಡು ತಿನ್ಬಹುದು ಅಲ್ವಾ? ಮನೇಲೇ ಸ್ವಲ್ಪ ಜಾಸ್ತಿ ತಂದು ಇಟ್ಕೊಂಡು ಒಂದು ವಾರಕ್ಕೆ 15 ದಿನಕ್ಕೆ ಬೇಕಾಗುವಷ್ಟು ತಂದಿಟ್ಕೊಂಡ್ರೆ ನಾವು ಆವಾಗವಾಗ ಮನೇಲೇ ಮಾಡ್ಬೋದು. ಎಣ್ಣೆ ಕಜ್ಜಾಯನೂ ಕೂಡ ಮನೇಲಿ ತುಂಬ ರೀತಿಲಿ ನಾವು ಮಾಡಿ ಇಟ್ಕೋಬಹುದು ಅಲ್ವಾ? ಅಲ್ಲಿ ನಮಗೆ ದುಡ್ಡು ಉಳಿತಾಯ ಆಗತ್ತೆ. ಪ್ರತಿದಿನ ಬೇಕ್ರಿ ಐಟಮ್ಗೆ ಹೋಗಿ ನಾವು 500 ರೂಪಾಯಿ ಹಾಕೋದ್ಕಿಂತ, ಪ್ರತಿದಿನ 500 ರೂಪಾಯಿ ಹಾಕೋದ್ಕಿಂತ ನಾವು ಇಲ್ಲಿ ಒಂದು 500 ರೂಪಾಯಲ್ಲಿ ಒಂದು ತಿಂಗಳವನ್ನು ಕಳಿಬಹುದು. ಈ ರೀತಿ ರೂಢಿ ಇಟ್ಕೊಂಡ್ರೆ ನಮ್ಗೆ ಅಲ್ಲೂ ಕೂಡ ತುಂಬ ದುಡ್ಡು ಉಳಿತಾಯ ಆಗತ್ತೆ. ನಂತರ ನಾವು ಹೊರಗಡೆ ಹೋಗ್ತೀವಿ ಅಲ್ವಾ ಓಡಾಡಲಿಕ್ಕೆ, ರಿಲೇಷನ್ ಮನೆಗೆ ಅಲ್ಲಿ ಇಲ್ಲಿ ಹೋಗೋದು, ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು ನಾವು. ಯಾಕೆ ಗೊತ್ತಾ, ನಾವು ಈಗ ಹೊರಗಡೆ ಹೋದ್ವಿ ಅಂದರೆ ಟೈಮು ವೇಸ್ಟು ಮತ್ತು ರೊಕ್ಕನೂ ತುಂಬ ಖರ್ಚಾಗತ್ತೆ ಅಲ್ವಾ? ಅಲ್ಲಿ ನಾವು ಸ್ವಲ್ಪ ಕಡಿಮೆ ತಿರುಗಾಟ ಮಾಡಿದರೆ ತುಂಬ ದುಡ್ಡು ಉಳಿಯುತ್ತೆ. ನಮ್ಮದೇ ಸ್ವಂತ ಗಾಡಿ ಇದೆ ಅಂದರೂ ಕೂಡ ಅಲ್ಲಿ ಪೆಟ್ರೋಲೆಲ್ಲ ಎಷ್ಟು ಬೇಕು ಅಲ್ವಾ, ಅದು ನಮಗೆ ಉಳಿತಾಯ ಮಾಡ್ಬೋದು. ಹೋಗಬೇಕು ಯಾವಾಗಾದರೂ ಅಪರೂಪಕ್ಕೆ ಹೋಗೋದು ಬರೋದು, ಈ ರೀತಿ ಪದೇ ಪದೇ ಹೋಗೋದು, ಎಷ್ಟು ಖರ್ಚು ಮಾಡಿ ಬರೋದು, ಪೆಟ್ರೋಲ್ ಎಷ್ಟು ವೇಸ್ಟ್ ಮಾಡೋದು, ಈ ರೀತಿ ಮಾಡಿದಾಗ ದುಡ್ಡು ಉಳಿಯಲ್ಲ. ಹನಿ ಹನಿ ಕೂಡಿದ್ರೇ ಹಳ್ಳ ಅಲ್ವಾ? ನಾವು ಆದಷ್ಟು ನಮಗೇನು ದುಡ್ಡು ನಮಗೆ ಅಗತ್ಯ ಇದೆ ಅಂದಾಗ ಆದಷ್ಟು ನಾವು ದುಡ್ಡನ್ನು ಉಳಿಸೋದು ನೋಡಬೇಕು. ಸ್ವಲ್ಪ ಸ್ವಲ್ಪ ಉಳಿಸ್ತಾ ಬನ್ನಿ, ಗೊತ್ತಾಗತ್ತೆ ನಿಮಗೆ. ಒಂದು ತಿಂಗಳಿಗೆ ಒಂದು 10,000 ನಿಮ್ಮ ಮನೆ ಖರ್ಚಿಗಂತ ಇಟ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ, ಆವಾಗ ಅದರಲ್ಲಿ ನಾವು ಒಂದು 5,000 ಖರ್ಚು ಮಾಡಿ 5,000ವನ್ನು ಉಳಿಸ್ಬೋದು. ಇದು ನಾನು ಯಾರಿಗೆ ಹೇಳ್ತಾ ಇದ್ದೀನಿ, ಗೃಹಿಣಿಯರಿಗೆ. ಅಂದರೆ ಮನೆ ಯಜಮಾನಾದವರು ಕೊಡ್ತಾರಲ್ವ, ಅಲ್ಲಿ ನಾವು ದುಡ್ಡು ಉಳಿಸ್ಬೋದು.
ಹಾಗೆ ನಾವೇ ದುಡಿತೀವಿ ಅಂದರೂ ಕೂಡ ಅಲ್ಲೂ ಕೂಡ ನಾವು ದುಡ್ಡು ಉಳಿಸ್ಬೋದಲ್ವಾ? ಈ ರೀತಿ ನಾವು ದುಡ್ಡು ಉಳಿಸ್ಬೋದು. ತುಂಬ ರೀತಿಲಿ ದುಡ್ಡನ್ನು ಉಳಿಸ್ತಾ ಬರ್ಬೋದು. ಈ ರೀತಿ ಮಾಡಿದಾಗ ನಾವು ಒಂದು ಲೆವೆಲಿಗೆ ಬರ್ಬೋದು. ನಿಮ್ಗೆ ಲೆಕ್ಕ ಸಿಕ್ಕಿಬಿಡತ್ತೆ. ನೀವು ಒಂದು ಸಲ ನೋಡಿ, ಜಾಮ್ ಜೂಮ್ ಅಂತ ಖರ್ಚು ಮಾಡಿ ಪ್ರತಿ ತಿಂಗಳ ಅದು ಇದು ತರೋದು, ಇಷ್ಟಿಷ್ಟು ಮಾಡೋದು, ಹಾಳು ಮಾಡೋದು, ಆವಾಗ ನೋಡಿ ಎಷ್ಟು ದುಡ್ಡು ಹೋಗುತ್ತೆ ಅಂತ. ಅದೇ ನೀವು ಈ ರೀತಿ ಸ್ವಲ್ಪ ಸ್ವಲ್ಪನೇ ನಿಮ್ಗೆ ಎಷ್ಟು ಬೇಕು, ಎಷ್ಟು ಅಗತ್ಯ ಇದೆ ಅಷ್ಟಷ್ಟೇ ಮಾಡೋದು, ಅಷ್ಟಷ್ಟೇ ತಿರುಗಾಟ ಮಾಡೋದು, ಮನೆ ಮೇಂಟೈನ್ ಮಾಡೋದು, ಈ ರೀತಿ ಕೆಲಸ ಮಾಡ್ಕೊಂಡು ಹೋಗೋದು. ಅಂದರೆ ಎಷ್ಟು ಬೇಕು ಅಷ್ಟಷ್ಟೇ ದುಡ್ಡನ್ನು ಖರ್ಚು ಮಾಡಿಕೊಂಡು ಹೋದರೆ ಅಲ್ಲಿ ಎಷ್ಟು ದುಡ್ಡು ಉಳಿಯುತ್ತೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಲ್ವಾ? ತುಂಬ ಇದೆ, ತುಂಬಾ ವಿಷಯ ಇದೆ ಎಲ್ಲೆಲ್ಲಿ ನಾವು ದುಡ್ಡನ್ನು ಉಳಿಸ್ಬೋದು ಅಂತ. ಇದಿಷ್ಟಾಯಿತು, ತರಕಾರಿಯಲ್ಲಿ ಆಯಿತು, ಮನೆ ಸಾಮಾನಾಯಿತು, ಹೊರಗಡೆ ಓಡಾಡೋದಾಯಿತು, ಬಟ್ಟೆ ಆಯಿತು. ಹಾಗೆ ನಮಗೆ ನಾವು ಬೇರೆಯವ್ರ ಹತ್ರ ದುಡ್ಡು ಕೊಟ್ಟು ಮಾಡಿಸ್ಕೊಳ್ಳೋದನ್ನು ನಾವು ಕಡಿಮೆ ಮಾಡಬೇಕು. ಸುಮ್ಮನೆ ಯಾಕೆ ಅವರಿಗೆ ದುಡ್ಡು ಕೊಡೋದು ಅಲ್ವಾ? ನೀವು ಒಂದು ಪಾರ್ಲರಿಗೆ ಹೋಗ್ತೀರಿ ಅಂತ ಇಟ್ಟುಕೊಳ್ಳಿ, 1000 ಇಟ್ಟು ಬರಬೇಕು ಅಲ್ಲಿ. ಅದೇ ನೀವು ಸ್ವಲ್ಪ ಹೇರ್ ಬಗ್ಗೆ, ಸ್ಕಿನ್ ಬಗ್ಗೆ ಎಲ್ಲ ನೀವೇ ಸ್ವಲ್ಪ ರೂಢಿ ಮಾಡ್ಕೋಬೇಕು. ಅದರದ್ದು ಕಾಳಜಿ ಯಾವ ರೀತಿ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಿರೋದನ್ನೇ ಯಾವ ರೀತಿ ಅಂತ ನೀವು ತಿಳ್ಕೊಂಡು ನೀವು ಮನೆಯಲ್ಲೇ ಅದನ್ನು ಸರಿ ಮಾಡ್ತಾ ಬಂದರೆ ಎಷ್ಟೋ ದುಡ್ಡು ಉಳಿಯುತ್ತಲ್ವ. ಈಗ ಹೇರ್ ಕಟ್ಟಿಂಗ್ ಆದರೂ ಕೂಡ ನಾವು ನಾವೇ ಮಾಡ್ಕೋಬಹುದು ಅಲ್ವಾ? ಹಾಗೆ ಹೈಬ್ರೋ, ಈ ರೀತಿ ಹೈಬ್ರೋಗೆ ಹೋಗಿ ದುಡ್ಡು ಕೊಡೋ ಬದಲು ನಾವೇ ಮನೇಲಿ ಮಾಡ್ಕೋಬಹುದಲ್ವ? ಹೈಬ್ರೋ ಮಾಡ್ಕೋಬಹುದು, ಫೇಶಿಯಲ್ ಮಾಡ್ಕೋಬಹುದು, ಹೇರ್ ಕಟ್ಟಿಂಗ್ ಮಾಡ್ಕೋಬಹುದು. ಅದರಲ್ಲಿ ನಾವು ತುಂಬ ದುಡ್ಡನ್ನು ಉಳಿಸ್ಬೋದು. ನಂತರ ಸ್ಟಿಚಿಂಗ್ ಕಲ್ತ್ಕೊಂಡ್ರಂತೂ ನಮ್ಮ ಬಟ್ಟೆ ನಾವೇ ಸ್ಟಿಚ್ ಮಾಡ್ಬೋದು, ಅಲ್ಲಿ ಉಳಿಯುತ್ತೆ ದುಡ್ಡು. ಮನೆಯದು ಸಣ್ಣ ಪುಟ್ಟ ಸ್ಟಿಚಿಂಗೆಲ್ಲ ಇರುತ್ತಲ್ವ, ಅದಕ್ಕೆಲ್ಲ ನಾವು ಬೇರೆಯವರಿಗೆ ರೊಕ್ಕ ಕೊಡೋದು, ನಮಗೆ ಅದು ಉಳಿಯುತ್ತೆ ದುಡ್ಡು. ಇದೆಲ್ಲ ನಾವು ಒಂದ್ಸಲ ಎಲ್ಲೆಲ್ಲಿ ದುಡ್ಡು ವೇಸ್ಟ್ ಆಗ್ತಿತ್ತು, ಎಲ್ಲೆಲ್ಲಿ ಎಷ್ಟೆಷ್ಟು ದುಡ್ಡನ್ನು ಉಳಿಸಿದ್ದೀವಿ ಅಂತ ಒಂದು ಸಲ ನಾವು ಲೆಕ್ಕ ಹಾಕಿ ನೋಡಬೇಕು. ಅಲ್ಲಿ ಗೊತ್ತಾಗತ್ತೆ ನಮ್ಮದು ಎಷ್ಟೆಲ್ಲ ದುಡ್ಡು ಉಳೀತಲ್ವಾ ಅಂತ. ಅದನ್ನೇ ನಾವು ಒಂದು ಸೈಡ್ ಇಡ್ತಾ ಇಡ್ತಾ ಬಂದರೆ ನಮ್ಮದು ಉಳಿತಾಯದ ದುಡ್ಡು ಇಂತಿಷ್ಟು ಅಂತ ಆಗತ್ತೆ ವರ್ಷಕ್ಕೆ. ಅದು ನಮ್ಗೆ ಎಲ್ಲೋ ಬೇರೆ ಎಲ್ಲೋ ಯಾವುದೋ ಒಂದು ಕಡೆಗೆ ಯೂಸ್ ಆಗತ್ತಲ್ವ, ಯೂಸ್ ಮಾಡ್ಕೋಬಹುದು. ಈ ರೀತಿಲಿ ನಾವು ದುಡ್ಡನ್ನು ಉಳಿಸ್ಕೋಬಹುದು. ಗೃಹಿಣಿಯಾದವರು ತುಂಬ ರೀತಿಯಲ್ಲಿ ಇದೆ. ಸ್ವಲ್ಪ ನಾವು ಮನೆ ಅಂದಮೇಲೆ ತುಂಬ ರೀತಿ ಇರುತ್ತಲ್ವ, ಎಲ್ಲದೂ ನಾವು ಈಗ ವಿಡಿಯೋದಲ್ಲಿ ಹೇಳಲಿಕ್ಕೆ ಆಗಲ್ಲ, ಪ್ರತಿಯೊಂದು ಹೇಳಲಿಕ್ಕೆ ಆಗಲ್ಲ. ನಾವು ಈ ರೀತಿ ಎಲ್ಲೆಲ್ಲಿ ನಾವು ಖರ್ಚನ್ನು ಅಂದರೆ ಮನೆ ಖರ್ಚನ್ನು ಕಡಿಮೆ ಮಾಡ್ಕೋಬಹುದು, ಅಲ್ಲಲ್ಲಿ ತುಂಬ ನಾವು ಖರ್ಚನ್ನು ದುಡ್ಡನ್ನು ಉಳಿಸ್ಕೋಬಹುದು. ಹಾಗೆ ತುಂಬಾ ಇದೆ. ಒಂದು ಐರನ್ ಮಾಡೋದು ಅಂತ ಬಂತು ಅಂತ ಇಟ್ಕೊಳ್ಳಿ, ಹೊರಗಡೆ ಯಾಕೆ ದುಡ್ಡು ಕೊಟ್ಟು ಐರನ್ ಮಾಡೋದು, ನಾವೇ ಐರನ್ ಮಾಡ್ಕೋಬಹುದಲ್ವಾ? ವಾರಕ್ಕೊಂದು 100 ರೂಪಾಯಿ 200 ರೂಪಾಯಿ ಉಳಿಯುತ್ತೆ, ಅದು ನಮ್ಮದು ಉಳಿತಾಯದ ದುಡ್ಡಾಗತ್ತೆ. ನಂತರ ನಮ್ಮದೊಂದು ಗಾಡಿ ತೊಳೆಯೋದು ಅಂತ ಇಟ್ಕೊಳ್ಳಿ, ಅದರಲ್ಲೂ ಕೂಡ ದುಡ್ಡು ಉಳಿಯುತ್ತೆ. ನಂತರ ನಮಗೆ ಹತ್ತಿರ ನಾವು ನಮ್ಮ ಮನೇಲಿ ವೆಹಿಕಲ್ ಇದೆ ಅಂತ ಇಟ್ಕೊಳ್ಳಿ, ನಾವೇ ಹೋಗಿ ತರಬೇಕು ಅಂತೇನಿಲ್ವಲ್ಲ, ಮನೇಲಿ ಯಾರಾದರೂ ಹೊರಗಡೆ ಹೋಗಿರ್ತಾರೆ, ಅವ್ರ ಹತ್ರ ನಾವು ದುಡ್ಡು ಕೊಟ್ಟು ತರಿಸ್ಬೋದು. ಸುಮ್ಮನೆ ನಾವು ಹೋಗಿ ಪೆಟ್ರೋಲ್ ಹಾಳು ಮಾಡಿ ವೇಸ್ಟ್ ಮಾಡೋದಕ್ಕಿಂತ ನಾವು ಒಂದು ಕಾಲ್ ಮಾಡಿ ತರಿಸ್ಕೋಬಹುದು, ಅಥವಾ ಮೊದಲನೇ ದಿನ ಹೇಳಿ ತರಿಸ್ಕೋಬಹುದು. ಈ ರೀತಿಲೂ ಕೂಡ ನಾವು ಖರ್ಚನ್ನು ಕಡಿಮೆ ಮಾಡ್ಕೋಬಹುದು.
ಆದಷ್ಟು ನಾವು ಖರ್ಚನ್ನು ಕಡಿಮೆ ಮಾಡ್ಕೋಬೋದು. ಅಂದರೆ ಒಂದು ತಿಂಗಳಿಗೆ ಒಂದು ಎಷ್ಟು ದುಡ್ಡಂತ ಇಟ್ಕೊಳ್ಳಿ ನೀವು. ಒಂದು ತಿಂಗಳ ಏಕಾಏಕಿ ಖರ್ಚು ಮಾಡಿ ಒಂದು 10,000 ಖರ್ಚಾಯಿತು ಅಂತ ಇಟ್ಕೊಳ್ಳಿ. ಅದೇ ದುಡ್ಡು ಇಟ್ಕೊಂಡು ಮುಂದಿನ ತಿಂಗಳಲ್ಲಿ ಉಳಿತಾಯ ಮಾಡ್ತಾ ಬನ್ನಿ, 5,000ನೂ ಖರ್ಚಾಗಲ್ಲ. ಹೀಗೆಲ್ಲ ನಾವು ಸ್ವಲ್ಪ ಗೃಹಿಣಿಯಾದವರು ಮನೆಯಲ್ಲಿ ತಲೆಯನ್ನು ಓಡಿಸ್ಬೇಕು, ವೇಸ್ಟ್ ಮಾಡಲಿಕ್ಕೆ ಹೋಗಬಾರ್ದು. ನಮಗೆ ಹೊಟ್ಟೆಗೆ ಎಷ್ಟು ಬೇಕು ಅಷ್ಟನ್ನೇ ತಿನ್ನಬೇಕು. ತುಂಬ ತಿನ್ನಲಿಕ್ಕೇನು ಬರಲ್ಲಲ್ವ? ತುಂಬ ಕಡಿಮೆ ತಿಂದ್ಕೊಂಡು ಬದುಕೋದು ಕಷ್ಟನೇ, ತುಂಬ ತಿನ್ಕೊಂಡು ಬದುಕೋದು ಕಷ್ಟನೇ. ಆದಷ್ಟು ನಾವು ನಮ್ಗೆ ದುಡ್ಡಿಂದು ಅಗತ್ಯ ಇದ್ದಾಗ ಅಥವಾ ದುಡ್ಡು ತುಂಬ ಇದೆ ಅಂದರೂ ಕೂಡ ಆದಷ್ಟು ಕಂಟ್ರೋಲ್ ಇರೋದು ತುಂಬಾ ಒಳ್ಳೆಯದು. ನಾವು ಈ ರೀತಿ ಗೃಹಿಣಿಯವರು ದುಡ್ಡನ್ನು ಉಳಿಸ್ತಾ ಬರ್ಬೋದು. ಇದೆ ಇನ್ನೂ ತುಂಬ ಎಲ್ಲವೂ ಹೇಳಲಿಕ್ಕಾಗಲ್ಲ ಅಲ್ವಾ, ವಿಡಿಯೋ ದೊಡ್ಡಾಗ್ಬಿಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಇದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಪೋರ್ಟ್ ಮಾಡಿ, ಓಕೆನಾ? ನಿಮಗೂ ಕೂಡ ವಿಡಿಯೋ ಇಷ್ಟ ಆಗ್ಬೋದು. ಈ ವಿಡಿಯೋ ಅಲ್ಲ, ಇನ್ನೂ ವಿಡಿಯೋ ಇದೆ, ಎಲ್ಲ ವಿಡಿಯೋನೂ ನೋಡಿ. ಯಾವುದಾದ್ರೂ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ನೀವು ಮತ್ತೆ ಮತ್ತೆ ನನ್ನ ವಿಡಿಯೋವನ್ನು ನೋಡ್ತೀರಿ. ಏನಾದರೂ ಟಿಪ್ಸ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಗೊತ್ತಿರುವಂತಹ ಸಣ್ಣ ಪುಟ್ಟ ಟಿಪ್ಸನ್ನು ಕೊಡ್ತಾ ಇರ್ತೀನಿ, ಓಕೆನಾ? ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.